ಇದು ಒಂಥರ ಅಜ್ಜಿಯಂದಿರ ಸೀಕ್ರೆಟ್ Hair oil ಅಂದರೂ ಕೂಡ ತಪ್ಪಾಗಲ್ಲ. ಯಾಕೆ ಅಂದರೆ ನಮ್ಮ ಅಜ್ಜಿಯವರ ಅಜ್ಜಿಯಂದರು ಏನೆಲ್ಲ ಹೇಳ್ತಿದ್ರು ಅಥವಾ ಅವರು ವಸ್ತುಗಳನ್ನು ಉಪಯೋಗಿಸ್ತಿದ್ದಂಥ ರೀತಿಗಳು ಯಾವತ್ತೂ ಕೂಡ ತಪ್ಪಾಗಲ್ಲ ಅಲ್ವಾ? ಈ ಕೂದಲಿಗೆ ಬೆಟ್ಟದ ನೆಲ್ಲಿಕಾಯಿ, ಕರಿಬೇವು, ಮೆಂತೆಕಾಳು, ಹಾಗೆಯೇ ಈ ಅಗಸೆ ಬೀಜ ಇವೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳ್ತಿದ್ರು. ಜೊತೆಗೆ ಅವ್ರು ಕೂಡ ಉಪಯೋಗಿಸ್ತಾ ಇದ್ರು. ಹಾಗಾಗಿ ಅವ್ರ ಕೂದಲು ಅಷ್ಟು ಉದ್ದ, ದಪ್ಪ ಮತ್ತು ಹೆಲ್ದಿಯಾಗಿ ಬೆಳೀತಾ ಇತ್ತು. ಜೊತೆಗೆ ಅವರು ಹೆಲ್ದಿಯಾಗಿರುವಂಥ ಆಹಾರ ಕೂಡ ತಿಂತಾ ಇದ್ರು. ಇದು ಕೂಡ ಮೇನ್ ಕಾರಣ ಆಗುತ್ತೆ ಅಲ್ವಾ? ಸೊ ಇವತ್ತು ಅಂಥದ್ದೇ ಒಂದು ಅಜ್ಜಿಯಂದಿರ ಸೀಕ್ರೆಟ್ ಹೇರ್ ಆಯಿಲ್ನ ಪ್ರಿಪೇರ್ ಮಾಡೋಣ. ಇಲ್ಲಿ ನಾನು ಅದಕ್ಕೋಸ್ಕರ ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಇದನ್ನು ಆಮ್ಲ ಅಂತ ಕೂಡ ಕರೀತಾರೆ. ಸೊ ಇದ್ರ ಬೆನಿಫಿಟ್ ನಾನು ಸಪ್ರೇಟಾಗಿ ಹೇಳೋ ಅಂಥ ಅವಶ್ಯಕತೆಯೇ ಇಲ್ಲ. ಆಲ್ಮೋಸ್ಟ್ ಹೇರ್ ಕೇರ್ ಮಾಡೋರ್ಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ ಬೆಟ್ಟದ ನೆಲ್ಲಿಕಾಯಿ ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದು ಅಂತ ಹೇಳಿ. ಇದರಲ್ಲಿ ವಿಟಮಿನ್ ಸಿ ಅಂಶ ತುಂಬಾ ಜಾಸ್ತಿ ಆಗಿರುತ್ತೆ. ಇದು ಹೇರ್ಗಷ್ಟೇ ಅಲ್ಲ, ನಮ್ಮ ಸ್ಕಿನ್ಗೆ, ಹೆಲ್ತ್ಗೆ ಕೂಡ ತುಂಬಾ ಒಳ್ಳೆಯದು. ಸೊ ನಾನಿಲ್ಲೊಂದು 7ರಿಂದ 8 ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕರಿಬೇವನ್ನ ಕೂಡ ತೊಗೊಂಡಿದ್ದೀನಿ. ಈ ಬೆಟ್ಟದ ನೆಲ್ಲಿಕಾಯಿ ಮತ್ತು ಕರಿಬೇವನ್ನ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಜ್ಯೂಸ್ ಮಾಡಿಕೊಂಡು ಒಂದಿನ ಬಿಟ್ಟು ಒಂದಿನ ಕುಡಿದು ನೋಡಿ, ಮ್ಯಾಜಿಕ್ಕೇ ಆಗ್ಬಿಡತ್ತೆ ನಿಮ್ಮ ಆರೋಗ್ಯದಲ್ಲಿ. ನಿಮ್ಮ ಹೆಲ್ತ್ ಸುಧಾರಿಸೋದ್ರ ಜೊತೆಗೆ ಹೇರು ಮತ್ತು ಸ್ಕಿನ್ ಕೂಡ ತುಂಬಾ ಚೆನ್ನಾಗಾಗತ್ತೆ. ಸೊ ಈ ಬೆಟ್ಟದ ನೆಲ್ಲಿಕಾಯಿ ಮತ್ತು ಕರಿಬೇವಿನ ಜೊತೆ ನಾನಿಲ್ಲಿ ಸ್ವಲ್ಪ ಮೆಂತೆ ಕಾಳನ್ನು ಕೂಡ ತೊಗೊಂಡಿದ್ದೀನಿ. ಹಾಗೇನೆ ಅಗಸೆ ಬೀಜ ಕೂಡ ತೊಗೊಂಡಿದ್ದೀನಿ. ಅಗಸೆ ಬೀಜದ ಬಗ್ಗೆ ಕೂಡ ಸಪ್ರೇಟಾಗಿ ಹೇಳಬೇಕಾ? ಕೂದಲಿಗೆ ಇದೊಂಥರ ವರದಾನ ಅಂತಲೇ ಹೇಳ್ಬೋದು. ಇದನ್ನು ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬಂದರೆ ಕೂದಲು ಉದ್ರೋದು ಕಡಿಮೆ ಆಗುತ್ತೆ, ಕೂದಲು ಸಾಫ್ಟ್ನೆಸ್ ಜಾಸ್ತಿ ಆಗುತ್ತೆ, ಜೊತೆಗೆ ಹೇರ್ ಗ್ರೋತ್ ಕೂಡ ಚೆನ್ನಾಗಾಗತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಕಲಾಂಜಿ ಅಂತ ಹೇಳಿ ಒಂದು ಬೀಜನ ತಗೊಂಡಿದ್ದೀನಿ. ಇದನ್ನು ಕಪ್ಪು ಜೀರಿಗೆ ಅಂತ ಕೂಡ ಕರೀತಾರೆ. ಸೊ ಇದ್ರದ್ದೇ ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ಇದರ ಬೆನಿಫಿಟ್ ಹೇಳಲೇಬೇಕು ಅಂತ ಅನಿಸುತ್ತೆ. ಒಂದೇ ವಿಡಿಯೋದಲ್ಲಿ ಇದರ ಪೂರ್ತಿ ಉಪಯೋಗನ ಹೇಳೋದು ತುಂಬಾ ಕಷ್ಟ. ಸೊ ಇದು ಕೂಡ ನಮ್ಮ ಕೂದಲಿಗಷ್ಟೇ ಅಲ್ಲ, ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈಗ ಈ ಸೀಕ್ರೆಟ್ Hair oil ಪ್ರಿಪೇರ್ ಮಾಡೋ ಪ್ರೋಸೆಸ್ ನೋಡೋಣ. ನಾನಿಲ್ಲಿ ಬೆಟ್ಟದ ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದು ಒಂದು ಬಟ್ಟೆನಲ್ಲಿ ಒರೆಸಿ ಆಮೇಲೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಪ್ರಿಪೇರ್ ಮಾಡುವಾಗ ನೀರಿನಂಶ ಇದ್ದರೆ ಎಣ್ಣೆನ ತುಂಬ ದಿನ ಇಡೋದಕ್ಕಾಗಲ್ಲ, ಹಾಗಾಗಿ ಈ ರೀತಿ ಒರೆಸಿನೇ ತಗೋಬೇಕು. ಸೊ ಆದಷ್ಟು ಇದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ತೆಗೆದಿಟ್ಟು ಈಗ ಮೊದಲು ಡ್ರೈ ಇಂಗ್ರೀಡಿಯೆಂಟ್ಸ್ಗಳನ್ನು ಪೌಡರ್ ಮಾಡ್ಕೊಳ್ತೀನಿ. ಒಂದು ಮಿಕ್ಸಿ ಜಾರಿಗೆ ಮೆಂತೆಕಾಳು, ಅಗಸೆ ಬೀಜ ಮತ್ತು ಕಲಾಂಜಿ ಬೀಜ ಇತ್ತಲ್ವ, ಈ ಮೂರನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ತೀನಿ. ಇದೇ ಮೂರನ್ನು ಕೂಡ ಎರಡೆರಡು ಚಮಚದಷ್ಟು ನಾನು ತೊಗೊಂಡಿದ್ದೀನಿ. ಸೊ ನೀವಿಲ್ಲಿ ಸ್ವಲ್ಪ ಕ್ವಾಂಟಿಟಿ ಹೆಚ್ಚು ಕಡಿಮೆ ಕೂಡ ಮಾಡ್ಕೋಬೋದು, ಅದರಿಂದ ಏನು ದೊಡ್ಡ ಇಶ್ಯೂ ಏನಿಲ್ಲ. ಈಗ ಇದನ್ನು ಈ ರೀತಿ ತರಿ ತರಿಯಾಗಿ ಇದು ಪೌಡರ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಸಪ್ರೇಟಾಗಿ. ಈಗ ಇದೇ ಮಿಕ್ಸಿ ಜಾರಿಗೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ಕರಿಬೇವು ಇದೆರಡನ್ನೂ ಕೂಡ ಹಾಕಿ ಮತ್ತೆ ಇದನ್ನು ತರಿ ತರಿಯಾಗಿ ರುಬ್ಕೊಳ್ತೀನಿ.
ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಹಾಗೇನೆ ರುಬ್ಕೋಬೇಕು. ಸೊ ತುಂಬ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡ್ಕೊಳ್ಳೋದು ಬೇಡ, ಜಸ್ಟ್ ತರಿ ತರಿಯಾಗಿದ್ದರೆ ಸಾಕು. ಈಗ ಒಂದು ಕಡಾಯಲ್ಲಿ 250 ಗ್ರಾಮ್ನಷ್ಟು ನಾನು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಪ್ರಿಫರಬಲಿ ಈ ರೀತಿ ಕಬ್ಬಿಣದ ಕಡಾಯಿ ಇದ್ದರೆ ಅದನ್ನೇ ಉಪಯೋಗಿಸಿ, ಇಲ್ಲ ಅಂದರೆ ಸ್ವಲ್ಪ ದಪ್ಪ ತಳ ಇರುವಂಥ ಕಡಾಯಿನ ಅಥವಾ ಪಾತ್ರೆಯಲ್ಲಿ ಈ ಎಣ್ಣೆನ ಪ್ರಿಪೇರ್ ಮಾಡ್ಕೋಬೋದು. ಈ ಎಣ್ಣೆ ಬಿಸಿ ಆಗೋದಕ್ಕಿಂತ ಮುಂಚೆನೇ ನಾನು ರುಬ್ಬಿಟ್ಕೊಂಡಿದ್ವಲ್ಲ ಬೆಟ್ಟದ ನೆಲ್ಲಿಕಾಯಿ ಮತ್ತು ಕರಿಬೇವು, ಅದನ್ನು ಕೂಡ ಹಾಕಿದ್ದೀನಿ. ಹಾಗೆ ಡ್ರೈ ಪೌಡರ್ಸ್ನು ಕೂಡ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 5 ನಿಮಿಷ ಇದನ್ನು ಸಣ್ಣ ಊರಿನಲ್ಲಿ ಇದೇ ಥರ ಬೇಯಿಸಿ, ಆಮೇಲೆ ನೀವು ಯಾವ ಕಪ್ ಅಳತೆನಲ್ಲಿ ಕೊಬ್ಬರಿ ಎಣ್ಣೆನ ತಗೊಂಡಿರ್ತೀರೋ ಅದೇ ಕಪ್ನಲ್ಲಿ ಕಾಲು ಭಾಗದಷ್ಟು ಎಳ್ಳೆಣ್ಣೆನ ಇದಕ್ಕೆ ಹಾಕಬೇಕು. ಎಳ್ಳೆಣ್ಣೆ ಕೂಡ ಹಾಕಿದ್ಮೇಲೆ 10 ನಿಮಿಷದವರೆಗೂ ಸಣ್ಣ ಉರಿನಲ್ಲಿ ಇದನ್ನು ಬೇಯಿಸಬೇಕು. ಟೋಟಲ್ ಆಗಿ 15 ನಿಮಿಷ ಈ ಮಿಕ್ಸು ಎಣ್ಣೆನಲ್ಲಿ ಚೆನ್ನಾಗಿ ಕುದಿಬೇಕು. ಅಂದರೆ ಸಣ್ಣ ಉರಿನಲ್ಲೇ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಆಗ ಮಾತ್ರ ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ಗಳು ಕರೆಕ್ಟಾಗಿ ಎಣ್ಣೆನಲ್ಲಿ ಅದರ ಅಂಶನ ಬಿಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇಷ್ಟು ಕುದಿಸಿದ ಆದಮೇಲೆ ಇದನ್ನು ಒಂದು 10ರಿಂದ 15 ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಅಂದರೆ ಈ ರೀತಿ ನಾವು ಕೈಯಲ್ಲಿ ಮುಟ್ಟಿ ನೋಡಿದಾಗ ಸ್ವಲ್ಪ ಬೆಚ್ಚಗಿರಬೇಕು. ಅಷ್ಟಾದಾಗ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನ ಮುಚ್ಚಿ ಒಂದು ರಾತ್ರಿ ಹಾಗೆ ಬಿಟ್ಬಿಡಿ, ಅಥವಾ ಒಂದು 6 ಗಂಟೆವರೆಗೂ ಹಾಗೆ ಬಿಟ್ಟರು ಕೂಡ ಸಾಕು. ಆಮೇಲೆ ಓಪನ್ ಮಾಡಿ ನೋಡಿದಾಗ ಇದ್ರಲ್ಲಿ ಎಣ್ಣೆನೇ ಇಲ್ವೇನೋ ಅಂತ ಅನಿಸುತ್ತೆ, ಹೆದರೋ ಅವಶ್ಯಕತೆ ಇಲ್ಲ. ಈ ರೀತಿ ಒಂದು ವೈಟ್ ಬಟ್ಟೆನಲ್ಲಿ, ಕಾಟನ್ ಬಟ್ಟೆನಲ್ಲಿ ಈ ಮಿಕ್ಸ್ನ ಹಾಕಿ ಹಿಂಡಿದ್ರೆ ಸಾಕು, ನಾವು ಹಾಕಿರೋಂಥ ಅಷ್ಟು ಎಣ್ಣೆ ಕೂಡ ಬರುತ್ತೆ. ಸೊ ನಾನಿಲ್ಲಿ ನಿಮಗೆ ಹಿಂಡಿ ಕೂಡ ತೋರಿಸ್ತೀನಿ, ನಾವು ಎಷ್ಟು ಕ್ವಾಂಟಿಟಿನಲ್ಲಿ ಎಣ್ಣೆ ಹಾಕಿದ್ವೋ ಅಷ್ಟು ಎಣ್ಣೆ ಕೂಡ ನಮಗೆ ಮತ್ತೆ ರಿಟರ್ನ್ ಸಿಗತ್ತೆ. ಆದರೆ ನಾವು ಮುಂಚೆ ಹಾಕಿರೋವಂಥ ನಾರ್ಮಲ್ ಎಣ್ಣೆಗೂ ಈಗ ನಾವು ಇಲ್ಲಿ ಶೋಧಿಸಿರೋ ಅಂಥ ಈ ಎಣ್ಣೆಗೂ ತುಂಬಾ ಡಿಫ್ರೆನ್ಸ್ ಇದೆ. ಇಲ್ಲಿ ನಾನು ಈ ಎಣ್ಣೆನ 2 ಬ್ಯಾಚ್ ಮಾಡ್ಕೊಂಡು ಹಿಂಡ್ಕೊಂಡಿದ್ದೀನಿ. ಸೊ ನಾವು ಈ ಕಪ್ ಅಳತೆನಲ್ಲಿ ಎಣ್ಣೆ ಹಾಕಿದ್ವಿ ಅಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇದೆ ಇದರಲ್ಲಿ. ಯಾಕೆಂದರೆ ನಾವು 2 ಥರದ ಎಣ್ಣೆನ ಇದರಲ್ಲಿ ಯೂಸ್ ಮಾಡಿರೋದು. ಇನ್ನೂ ಸ್ವಲ್ಪ ಹಿಂಡಿದ್ರೆ ಎಣ್ಣೆ ಬರುತ್ತೆ, ಬಟ್ ಈ ಬೌಲ್ ಇಲ್ಲಿಗೇನೆ ಫುಲ್ ಆಯಿತು. ಸೊ ಇದನ್ನು ನಾನು ಒಂದು ಗ್ಲಾಸ್ ಜಾರಲ್ಲಿ ಹಾಕ್ತಾ ಇದ್ದೀನಿ. ಇದಕ್ಕೆ ಮತ್ತೆ ಒಂದೆರಡು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು. ಸೊ ಮಿಕ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಫಸ್ಟು ಗ್ಲಾಸ್ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದೇ ಎಣ್ಣೆಗೇನೆ ಮತ್ತೆ 2 ಚಮಚದಷ್ಟು ಕ್ಯಾಸ್ಟ್ರ್ ಆಯಿಲ್ ಅಂದರೆ ಹರಳೆಣ್ಣೆನ ಹಾಕ್ತಾ ಇದ್ದೀನಿ. ಮೊದಲು ಹಾಕಿದ್ದು ಎಳ್ಳೆಣ್ಣೆ, ಈಗ ಹರಳೆಣ್ಣೆನ ಹಾಕ್ತಾ ಇರೋದು. ಹರಳೆಣ್ಣೆ ಕೂಡ ಕೂದಲಿಗೆ ತುಂಬಾನೇ ಒಳ್ಳೆಯದು. ಇದು ಸ್ವಲ್ಪ ಎಲ್ಲ ಎಣ್ಣೆಗಳಿಗೆ ಕಂಪೇರ್ ಮಾಡಿದ್ರೆ ಗಟ್ಟಿಯಾಗಿರುತ್ತೆ. ಇದು ಕೂದಲಿಗೆ ಒಳ್ಳೆ ಮಾಯಿಶ್ಚರ್ನ ಕೊಡುತ್ತೆ, ಜೊತೆಗೆ ಹೇರ್ ಗ್ರೋತ್ಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಈ ಕ್ಯಾಸ್ಟ್ರ್ ಆಯಿಲ್ ಜೊತೆಗೆ ನಾನಿಲ್ಲಿ 4 ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಹಾಕ್ತಾ ಇದ್ದೀನಿ. ಇದು ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲೂ ಈಸಿಯಾಗಿ ಸಿಗುತ್ತೆ. ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ನಾನು ಈ ಎಣ್ಣೆನ ಪ್ರಿಪೇರ್ ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀನೋ ಅದಷ್ಟು ಇಂಗ್ರೀಡಿಯೆಂಟ್ಸ್ ಲಿಂಕನ್ನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮಗೆ ಬೇಕು ಅಂದರೆ ನೀವು ಅಲ್ಲಿಂದ ಕೂಡ ಪರ್ಚೇಸ್ ಮಾಡ್ಬೋದು. ಈ ಹರಳೆಣ್ಣೆ ಮತ್ತು ವಿಟಮಿನ್ ಇ ಆಯಿಲನ್ನು ಇದ್ರ ಜೊತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಎತ್ತಿಟ್ಬಿಟ್ರೆ ನಮ್ಮ super secret hair oil ready ಆಗುತ್ತೆ.
ಇದನ್ನ ಯೂಸ್ ಮಾಡೋದು ವಾರದಲ್ಲಿ 3 ಸರಿ ನೀವು ಕಂಪಲ್ಸರಿಯಾಗಿ ಈ ಎಣ್ಣೆನ ಸ್ಕಾಲ್ಪಿಗೆ ಅಷ್ಟೇ ಅಪ್ಲೈ ಮಾಡಿದ್ರು ಕೂಡ ಸಾಕು. ಅಥವಾ ನಾವು ಹೇರ್ ಲೆಂತಿಗೂ ಅಪ್ಲೈ ಮಾಡ್ತೀವಿ ಅಂದರೆ ಅದು ನಿಮ್ಮ ಇಷ್ಟ. ಸೊ ಅಪ್ಲೈ ಮಾಡಿ ಒಂದು 2ರಿಂದ 3 ಗಂಟೆ ಹೊತ್ತು ಹಾಗೆ ಬಿಟ್ಟು ನಾರ್ಮಲ್ ಆಗಿ ನೀವು ಯಾವ ಶಾಂಪೂನ ಯೂಸ್ ಮಾಡ್ತೀರಲ್ವ ಆ ಶಾಂಪು ಹಾಕಿ ವಾಶ್ ಮಾಡಿದ್ರೆ ಆಯಿತು. ನಿಮ್ಮ ಹೇರ್ ಗ್ರೋತ್ನ ನೀವೇ ಅಬ್ಸರ್ವ್ ಮಾಡ್ಕೋಬೋದು. ಆದರೆ ಒಂದು ವಾರ 2 ವಾರ ಈ ಎಣ್ಣೆನ ಉಪಯೋಗಿಸಿ ಬಿಡೋದಕ್ಕೆ ಹೋಗಬೇಡಿ. ಕಂಟಿನ್ಯೂಸ್ ಆಗಿ ಒಂದು 3 ತಿಂಗಳು ಉಪಯೋಗಿಸಿ ನೋಡಿ, ಇದರ ರಿಸಲ್ಟ್ ಡೆಫಿನೆಟ್ ಆಗಿ ನಿಮಗೆ ಗೊತ್ತಾಗತ್ತೆ. ಇನ್ನು ಈ ಎಣ್ಣೆನ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಕೂದಲನ್ನ ಒಂದ್ಸಾರಿ ನೀಟಾಗಿ ಬಾಚ್ಕೊಂಡು ಸ್ವಲ್ಪ ಸ್ವಲ್ಪನೇ ಎಣ್ಣೆ ತಗೊಂಡು ಸ್ಕಾಲ್ಪ್ಗೆ ಈ ರೀತಿ ಅಪ್ಲೈ ಮಾಡ್ತಾ ಹೋಗಿ. ಅಪ್ಲೈ ಮಾಡಿದ್ಮೇಲೆ ಒಂದು 2ರಿಂದ 3 ನಿಮಿಷದವರೆಗೂ ಮೃದುವಾಗಿ ಸ್ಕಾಲ್ಪನ್ನ ಮಸಾಜ್ ಮಾಡ್ಕೊಳ್ಳಿ. ಸ್ಕಾಲ್ಪನ್ನ ಕರೆಕ್ಟಾಗಿ ಮಸಾಜ್ ಮಾಡೋದ್ರಿಂದ ಕೂಡ ಹೇರ್ ಗ್ರೋತ್ ಚೆನ್ನಾಗಾಗತ್ತೆ. ಕೂದಲ ಬುಡಕ್ಕೆ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತಲ್ವ, ಇದರಿಂದ ಹೇರ್ ಗ್ರೋತ್ಗೆ ಅದು ಪ್ರಮೋಟ್ ಮಾಡುತ್ತೆ. ಮಸಾಜ್ ಮಾಡೋದು ಅಂದ ತಕ್ಷಣ ಹಾಕಿ ಕೂದಲನ್ನ ಚೆನ್ನಾಗಿ ತಿಕ್ಕೋದಲ್ಲ. ಸೊ ಆ ರೀತಿ ಮಾಡಿದ್ರೆ ಕೂದಲು ಬೇಗನೆ ಉದ್ರೋದಕ್ಕೆ ಶುರು ಆಗುತ್ತೆ. ಇಲ್ಲಿ ನಾನು ತೋರಿಸ್ತಿದ್ದೀನಲ್ವ, ಈ ರೀತಿಯಾಗಿ ಮೃದುವಾಗಿ ಮಸಾಜ್ ಮಾಡ್ಕೋಬೇಕು. ಇನ್ನು ಇದನ್ನ ಚಿಕ್ಕ ವಯಸ್ಸಿನವರಿಂದ ಹಿಡಿದು ವಯಸ್ಸಾಗಿರೋರು ಕೂಡ ಯೂಸ್ ಮಾಡ್ಬೋದು. ಟೀನೇಜರ್ಸು ಇದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಇತ್ತೀಚೆಗೆ ಕೂದಲು ವಯಸ್ಸಿಗೆ ಮುಂಚೆನೆ ಬಿಳಿ ಆಗ್ತಾ ಇದೆ ಅಲ್ವಾ, ಆ ಸಮಸ್ಯೆಯಿಂದ ತಪ್ಪಿಸ್ಕೋಬಹುದು. ಹಾಗಂತ ವೈಟ್ ಆಗಿರೋ ಕೂದಲೆಲ್ಲ ಬ್ಲ್ಯಾಕ್ ಆಗುತ್ತಾ ಅಂದ್ರೆ ಡೆಫಿನೆಟ್ ಆಗಿ ಇಲ್ಲ. ಬೇರೆ ಕೂದಲುಗಳು ಬೇಗ ವೈಟ್ ಆಗೋದನ್ನ ಇದು ತಪ್ಪಿಸುತ್ತೆ, ಜೊತೆಗೆ ಹೇರ್ ಗ್ರೋತ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ಇನ್ನು ಇದನ್ನ ಬಾಯ್ಸು ಮತ್ತೆ ಗರ್ಲ್ಸು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು, ಎಲ್ರಿಗೂ ಒಳ್ಳೆ ರಿಸಲ್ಟ್ನೇ ಕೊಡುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. I hope ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. Thank you, bye.